ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. Bannerghatta biological Park ಬೆಂಗಳೂರಿಗೆ ನಾನು ಹೋಗಿದ್ದೆ. ಅದ್ರ ಅದ್ರದ್ದು ಫೀಡ್ಬ್ಯಾಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಎಲ್ಲರೂ ಪೂರ್ತಿ ವೀಡಿಯೋನ ನೋಡಿ. ನಾವು ಸಂಡೇ ಹೋಗಿದ್ದಿದ್ದು ನೋಡಿ. ಆ ಸಂಡೇ ಫುಲ್ಲು ರಶ್ ಇರುತ್ತೆ, ಪಾರ್ಕಿಂಗು ಕೂಡ ಜಾಗ ಅಂತೂ ಇರಲ್ಲ. ನೋಡಿ ಎಷ್ಟು ಪಾರ್ಕಿಂಗಿಗೆ ಜಾಗನೇ ಇದ್ದಿಲ್ಲ. ಹೇಗೋ ಒಂದು ಅಡ್ಜಸ್ಟ್ ಮಾಡಿ ಪಾರ್ಕಿಂಗ್ ಮಾಡಿ ಬಂದ್ವಿ. ಪಾರ್ಕಿಂಗ್ ಚಾರ್ಜ್ ಬಂದು ಫಿಫ್ಟಿ ರುಪೀಸ್ ಇರುತ್ತೆ ಪರ್ ಒನ್ ವೆಹಿಕಲ್ಗೆ. ನೋಡಿ ಇದು ಎಂಟ್ರೆನ್ಸು. ಇದಾದಮೇಲೆ ಇಲ್ಲಿ ಫಸ್ಟು ಟಿಕೆಟ್ ತೊಗೋಬೇಕು. ಝೂ ಎಂಟ್ರೆನ್ಸ್ ಒಳಗಡೆ ಹೋಗೋಕ್ಕೆ ಮುಂಚೆ ಇಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ಹೋಗಬೇಕು. ನೋಡಿ ಇಲ್ಲಿ ಎಂಟ್ರೆನ್ಸ್ ಟಿಕೆಟ್ ತೊಗೊಳೋದಕ್ಕೆ ಇಲ್ಲಿ ಟಿಕೆಟ್ ತೊಗೋಬೇಕಾಗುತ್ತೆ. ಪರ್ ಪರ್ಸನ್ ಹಂಡ್ರೆಡು. ನೀವು ವಾಕಬಲ್ ಹೋಗಿ ನೀವೇ ಸೆಲ್ಫ್ ನೋಡ್ತೀರಾ ಅಂತಂದರೆ ಹಂಡ್ರೆಡ್ ಆಗುತ್ತೆ. ಅಥವಾ ಸಫ್ ಸಫಾರಿ ಮತ್ತು ಜೀಪಲ್ಲೆಲ್ಲ ಹೋಗೋರಿಗೆ ಬೇರೆ ಬೇರೆ ಚಾರ್ಜಸ್ ಇರುತ್ತೆ. ಇದು ಝೂ ಎಂಟ್ರಿ. ಇದು ಝೂ ಎಂಟ್ರಿ ನೋಡಿ. ಸಫಾರಿಗೆ ಹೋಗೋರು ಎಷ್ಟು ಜನ ಇದ್ದಾರೆ. ಅದಕ್ಕೆ ಸಂಡೇ ಹೋದ್ರಂತೂ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನೀವು ಅಲ್ಲಿ ಸಫಾರಿಲಿ ನೋಡಿದ್ರಲ್ಲ ಎಷ್ಟು ಜನ ಇದ್ರು ಅಂತ. ಅವ್ರು ವೆಯ್ಟ್ ಮಾಡಿ ಮಾಡಿ ಸಾಯಂಕಾಲನೇ ಆಗ್ಬಿಡುತ್ತೆ ಅನ್ಸುತ್ತೆ ಅವ್ರು ನೋಡೋಷ್ಟೊತ್ತಿಗೆ. ಇಲ್ಲಿ ಫಸ್ಟ್ ಎಂಟ್ರೆನ್ಸ್ಗೆ ಹೋದರೆ ನಿಮಗೆ ಜಿರಾಫೆ ಕಾಣಿಸುತ್ತೆ. ಆದರೆ ನೋಡಿ ಎರಡೇ ಜಿರಾಫೆ ಅಲ್ಲಿ ಇದ್ದಿದ್ದು. ಅದಾದಮೇಲೆ ಇಲ್ಲಿ ಸ್ವಲ್ಪ ಜಿಂಕೆಗಳಿತ್ತು. ಅದಾದಮೇಲೆ ರೈಟ್ ಸೈಡಲ್ಲಿ ಹುಲಿ ಮತ್ತು ಕರಡಿ. ನೋಡಿ ಮಕ್ಳಿಗಂತೂ ತುಂಬ ಖುಷಿಯಾಗುವಂಥ ಪ್ಲೇಸು. ನೀವು ಯಾವತ್ತಾದರೂ ಒಂದಿನ ಫ್ರೀ ಇದ್ದರೆ ಬೆಂಗಳೂರು ಅಕ್ಕಪಕ್ಕ ಇದ್ದರೆ ಹೋಗಿ ವಿಸಿಟ್ ಮಾಡಿ. ಅಲ್ಲಿ ಸಿಂಹ ಕೂಡ ಇದೆ ನೋಡಿ. ಫಸ್ಟ್ ಟೈಮ್ ನಾನು ಸಿಂಹ ಹುಲ್ ತಿನ್ನೋ ಸಿಂಹನ ನೋಡಿದ್ದು. ಊಟ ತಿಂದಿತ್ತೋ ಇಲ್ವೋ, ಆದರೆ ಮಾತ್ರ ಫುಲ್ಲು ಎಷ್ಟು ದಪ್ಪ ಇತ್ತು. ಇದು ದೂರದಿಂದ ಈ ಥರ ಸಣ್ಣ ಕಾಣಿಸ್ತಿದೆ, ತುಂಬ ದಪ್ಪ ಇದೆ. ಜಾಸ್ತಿ ಹಶ್ವಾಗಿದ್ದಕ್ಕೆ ನೋಡಿ ಫಸ್ಟ್ ಟೈಮು ವೆಜ್ ಹುಲಿ ಇದು ಹುಲ್ಲು ತಿಂತಿದೆ. ತುಂಬ ಜನ ಅಂದರೆ ತುಂಬ ಜನ ಇತ್ತು. ಈ ಕರಡಿ ಕೂಡ ಮನುಷ್ಯನ ನೋಡಿ ಹೋಗಿ ಬಚ್ಚಿಟ್ಕೋತಾ ಇತ್ತು. ಆದ್ರೂ ಹೇಗೋ ಕ್ಯಾಪ್ಚರ್ ಮಾಡಿದೆ, ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಾವು ಹೋಗಿದ್ದು ಆಲ್ರೆಡಿ ಮಧ್ಯಾಹ್ನ ಆಗಿದ್ದರಿಂದ ಅಷ್ಟು ಅಷ್ಟು ನೀಟಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಇದು ಫೈವ್ ತರ್ಟಿ ಆರ್ ಸಿಕ್ಸ್ ಓ ಕ್ಲಾಕಿಗೇನೋ ಕ್ಲೋಸ್ ಆಗುತ್ತೆ. ನೋಡಿ ಅಲ್ಲಿ ಆಸ್ಟ್ರಿಚ್ಚು ಮತ್ತು ಜಾಸ್ತಿ ಪ್ರಾಣಿ ಜಾಸ್ತಿ ಪಕ್ಷಿಗಳು ಏನಿಲ್ಲ ಅಂತ ಅನ್ನಿಸ್ತು.
ತುಂಬ ಕಮ್ಮಿ ಆಗಿಬಿಟ್ಟಿದೆ. ಆದರೂ ಇವಾಗಲೇ ನಿಮ್ಮ ಈ ಜನ್ರೇಷನಲ್ಲೇ ಇಷ್ಟು ಅಂದರೆ ಇನ್ನು ಮುಂದಿನ ಜನ್ರೇ ಜನ್ರೇಷನಲ್ಲಿ ಎಷ್ಟು ಕಮ್ಮಿ ಪ್ರಾಣಿ ಪಕ್ಷಿ ಆಗುತ್ತೋ ಗೊತ್ತಿಲ್ಲ. ಇಷ್ಟು ನೋಡಾದ್ಮೇಲೆ ಹಾಗೆ ಅಲ್ಲೇ ಬೋಟಿಂಗ್ ಕೂಡ ಇತ್ತು. ಸೊ ಬೋಟಿಂಗ್ ಹೋಗೋಣ ಅಂತ ಹೋದ್ವಿ. ಬಟ್ ಬೋಟಿಂಗಲ್ಲಿ ಅಲ್ಲೂ ಕೂಡ ತುಂಬ ವೆಯ್ಟ್ ಮಾಡಬೇಕಿತ್ತು, ಜನ ತುಂಬ ಜಾಸ್ತಿ ಇದ್ದರು. ಹೆಂಗೋ ವೆಯ್ಟ್ ಮಾಡಿ ನಾವು ಬೋಟಿಂಗ್ ಹೋಗೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ಬಂದು ಒಬ್ರಿಗೆ ಫಿಫ್ಟಿ ರುಪೀಸು, ನೀವು ಫುಲ್ ಫ್ಯಾಮಿಲಿ ಬೋಟ್ ತೊಗೋತೀವಿ ಅಂತಂದರೆ ಏಯ್ಟ್ ಹಂಡ್ರೆಡ್ ಏನೋ ಆಗುತ್ತೆ. ಮತ್ತು ಸಪ್ರೇಟ್ ಟೂ ಟೂ ಮೆಂಬರ್ಸ್ ಪೆಡ್ಲಿಂಗ್ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ಅವ್ರಿಗೆ ಟೂ ಹಂಡ್ರೆಡ್ ಏನೋ ಪರ್ ಬೋಟು. ಬಟ್ ಅಷ್ಟೊಂದೇನು ಥ್ರಿಲ್ ಏನು ಅನಿಸಿಲ್ಲ, ಜಸ್ಟ್ ಒಂದು ಎಕ್ಸ್ಪೀರಿಯೆನ್ಸ್ ಇರಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ ನಾವು ಹೋಗಿದ್ವಿ. ಪರವಾಗಿಲ್ಲ ಅಂತ ಅನಿಸ್ತು. ನೋಡಿ, ಹಾಗೆ ಬೋಟಿಂಗಲ್ಲಿ ಒಂದು ರೌಂಡ್ ಹೋದ್ವಿ. ನೋಡಿ, ನೀವು ನಿಮ್ಮ ಮಕ್ಕಳನ್ನ ಸಂಡೇಸು ಕರ್ಕೊಂಡೋಗ್ಬೇಕು ಅಂದರೆ ಕರ್ಕೊಂಡೋಗಿ, ಅಥವಾ ಫ್ರೀ ಹಾಲಿಡೇಸ್ ಇರೋ ಟೈಮಲ್ಲಿ ಕರ್ಕೊಂಡೋಗಿ. ಇಲ್ಲೇ ಬೆಂಗಳೂರಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ಹತ್ರನೇ ಬನ್ನೇರುಘಟ್ಟ ಇರೋದು. ಅಲ್ಲೇ ನೀವು ಬನ್ನೇರುಘಟ್ಟ ಒಂದು ಪೂರ್ತಿ ಬನ್ನೇರುಘಟ್ಟ ಹತ್ತತ್ರ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದಿನ ಪೂರ್ತಿ ಕವರ್ ಮಾಡಿಕೊಂಡು ಆರಾಮಾಗಿ ನೋಡಿಕೊಂಡು ಬರ್ಬೋದು. ಹಾಗೆ ಅಲ್ಲೇ ಹತ್ರದಲ್ಲೇ ಒಂದು ದೇವಸ್ಥಾನ ಇದೆ, ಮತ್ತು ಬಟರ್ಫ್ಲೈ ಪಾರ್ಕ್ ಇದೆ. ನಾವು ಅದಕ್ಕೆಲ್ಲ ಹೋಗೋಕ್ಕೆ ಟೈಮ್ ಸಿಕ್ಕಿಲ್ಲ, ನಮಗೆ ಟೈಮ್ ಸಾಕಾಗಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನೀವು ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಅಥವಾ ಮಕ್ಳ ಜೊತೆ ಹೋಗಬೇಕು ಅಂದರೆ ಒಂದು ರೆಫರ್ ಮಾಡೋ ಪ್ಲೇಸ್ ಅಂದರೆ ನಾನು ಬನ್ನೇರುಘಟ್ಟ ರೆಫರ್ ಮಾಡ್ತೀನಿ. ಪರವಾಗಿಲ್ಲ, ನೋಡ್ಕೊಂಡು ಬರ್ಬೋದು. ಹಾಗೆ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಪ್ರಾಣಿಗಳನ್ನ ನೋಡೋಕ್ಕಂತ ಹೋದ್ವಿ. ಇಲ್ಲಿ ನೀರು ಆನೆ ಇತ್ತು, ಅಲ್ಲಿ ಎರಡೇ ಇದ್ದಿದ್ದು. ಪ್ರಾಣಿಗಳಂತೂ ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ. ನಾವು ನಾನು ಕಾಲೇಜ್ ಟೈಮಲ್ಲಿ ಹೋಗಿದ್ದಕ್ಕೂ ಇವಾಗ ಹೋಗಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇತ್ತು. ಅದೇ ಯೋಚನೆ ಮಾಡ್ತಿದ್ವಿ, ನೆಕ್ಸ್ಟ್ ಜನ್ರೇಷನಲ್ಲಿ ಪಾಪ ನಾವೆಲ್ಲ ಫೋಟೋಗಳಲ್ಲೇ ತೋರಿಸ್ಬೇಕು ಪ್ರಾಣಿಗಳನ್ನ ಅಂತ ಅಂದ್ಕೊತೀನಿ. ಹಾಗೆ ಅಂದವೆ ಹೋಗ್ತಾ ನನ್ನ ತಮ್ಮ ಮಂಕಿ ಜೊತೆ ಚೇಷ್ಟೆ ಮಾಡ್ತಿದ್ದ, ಸ್ವಲ್ಪ ಮಾತುಕತೆ ಮಾಡ್ತಿದ್ದಾರೆ ನೋಡಿ. ನನ್ನ ಮಗ ನೋಡಿ ಹೆಂಗೆ ನೋಡ್ತಿದ್ದಾನೆ. ಅದು ಚಾಕ್ಲೇಟ್ ಕೇಕ್ ತಿಂತಾ ಇತ್ತದು. ಹಾಗೆ ಆನೆಗಳು ಕೂಡ ನೋಡೋಕ್ಕಂತ ಹೋದ್ವಿ. ಅಲ್ಲಿ ಒಂದು ಮೂರು ಆನೆ ಏನೋ ಇತ್ತು. ಅದು ಫೈಟಿಂಗ್ ಮಾಡ್ತಾಯಿದ್ವು. ಆ ಕಂಬಿ ಒಳಗಡೆಯಿಂದ ಕರೆಕ್ಟಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಸೈಡಲ್ಲಿ ಹೋಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ನೀವು ಯಾರೆಲ್ಲ ಬನ್ನೇರುಘಟ್ಟ ಝೂಗೆ ಹೋಗಿದ್ರಿ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಎಕ್ಸ್ಪೀರಿಯೆನ್ಸ್ನು ಶೇರ್ ಮಾಡಿ.
ನೋಡಿ ಹೇಗೆ ಫೈಟ್ ಮಾಡ್ತಿದ್ದೇವೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ. ಮತ್ತಷ್ಟು ವೀಡಿಯೋ ನಿಮಗೆ ಬೇಕು ಅಂದರೆ ಯಾವ್ದು ರೀತಿ ವೀಡಿಯೋಸ್ ಬೇಕು ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ನೋಡಿ ಹಾಗೆ ಜನಗಳು ಎಷ್ಟು ಜನ ಇದ್ದಾರೆ, ಎಲ್ಲ ಕಡೆ ತುಂಬ ಜನ ಇದ್ದರು. ನನ್ನ ಮಗ ನೋಡಿ ಹೆಂಗೆ ನೋಡ್ತಿದ್ದ ನಾನೇನ. ನೋಡಿ ನೋಡಿ ಅವುಗಳು ಅವಕ್ಕೂ ಏನು ಫೈಟಿಂಗ್ ಮಾಡಿಕೊಂಡೇ ಇದ್ದವು ಅವನು. ಅದಾದಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಜಿಂಕೆಗಳಿತ್ತು. ಹಾಗೆ ಸ್ವಲ್ಪ ನನ್ನ ಮಗಂದು ಚೇಷ್ಟೆ ನೋಡಿ ನೋಡಿ ಇದು ಫೈಟಿಂಗ್ ಮಾಡ್ತಿದ್ದೆ. ಎರಡು ಚಿರತೆ ಇತ್ತು, ಅವುಗಳು ಕೂಡ ಫೈಟಿಂಗ್ ಮಾಡ್ಕೊಂಡಿತ್ತು. ಬಟ್ ಸಿಂಹನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದು ಮಲ್ಕೊಂಡಿತ್ತು. ನೋಡಿ ಪಕ್ಷಿಗಳು, ಕೋಳಿ, ಹುಂಜ ಎಲ್ಲ ಇದ್ದು. ಬಟ್ ಪಕ್ಷಿಗಳು ಕೂಡ ತುಂಬ ಕಮ್ಮಿ ಆಗಿದೆ, ಕೆಲವೊಂದಷ್ಟೇ ಇದೆ ಪಕ್ಷಿಗಳು ಕೂಡ.
ಅಮೆಜಾನ್ ಗಿಳಿ ಅಲ್ಲಿ ಮೇಲವೆ.
ಆದರೆ ಒಂದು ಒಳ್ಳೆ ಪ್ಲೇಸ್, ಆರಾಮಾಗಿ ಫ್ಯಾಮಿಲಿ ಜೊತೆ ಎಲ್ಲ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೋಡ್ಕೊಂಡು ಬರ್ಬೋದು. ನೆಕ್ಸ್ಟು ಹಾವು ಇದಕ್ಕೆ ಬಂದ್ವಿ. ಇಲ್ಲಿ ನೋಡಿ ಹೆಬ್ಬಾವು, ಎರಡು ಹೆಬ್ಬಾವು ಇತ್ತು. ಅದಾದಮೇಲೆ ಮತ್ತೆ ಪಕ್ಷಿಗಳು
ಇಲ್ಲಿ ಗಿಳಿ
ನೋಡಿ, ಗಿಳಿ, ನವಿಲು ಎಲ್ಲ ಇತ್ತು.
ಮೇಲೆ ನೋಡಲ್ಲಿ.
ನೋಡಿ ಹೆಂಗೆ ಸೌಂಡ್ ಮಾಡ್ತಿದ್ದಾವೆ. ಮತ್ತು ಜನಗಳು ತುಂಬ ಜನ ಜನರಿದ್ರಲ್ವ, ಅದು ಒಂದು ಹಾವು ನೀರಲ್ಲಿತ್ತು, ಇನ್ನೊಂದು ಇಲ್ಲಿ ಸೈಡಲ್ಲಿ ಇತ್ತು.
ತಿಂತವೇನೋ.
ನೆಕ್ಸ್ಟು ಆಮೆಗಳು, ಆಮೆಗಳಂತೂ ಜಾಸ್ತಿ ಇತ್ತು. ಆಮೆ ಮತ್ತು ಮೊಸಳೆ ಅಷ್ಟೇ ಜಾಸ್ತಿ ಇದ್ದಿತ್ತು. ಇನ್ನು ಮಿಕ್ಕಿದ್ದೆಲ್ಲ ಕಮ್ಮಿ, ಎರಡು ಮೂರು ಆ ಥರ ಪಕ್ಷಿ ಪ್ರಾಣಿಗಳು ಅಷ್ಟೇ ಕಮ್ಮಿ ಇತ್ತು. ನೋಡಿ ಎಷ್ಟೊಂದಿದೆ ಆಮೆಗಳು. ನೋಡಿ ಎಲ್ಲ ನಿದ್ದೆ ಮಾಡ್ತಾಯಿದ್ದಾವೆ. ನೋಡಿ ನೋಡಿ ಒಂದು ಮಾತ್ರ ಮೂವ್ ಮಾಡ್ತಿದೆ, ಇನ್ನೆಲ್ಲ ಹೊಸ್ದಾಗಿದೆ.
ಐತಲ್ಲ ಬರೆಯೋದು ಪತ್ರ ಮೇಲೆ ಇದರಲ್ಲೇ ಬರೆಯೋದು.
ಮತ್ತು ಇದು ಮುಳ್ಳಂದಿ, ಅದನ್ನು ಸ್ವಲ್ಪ ಕವರ್ ಮಾಡಿಕೊಂಡು ಮತ್ತೆ ಟೈಮ್ ಆಗ್ತಿದೆ ಅಂತ ಹಾಗೆ ಬೇಗ ಬೇಗ ನೋಡ್ಕೊಂಡು ಹೋದ್ವಿ.
ನೋಡಿ ಇಲ್ಲಿ ನಾನು ನಾನಂತೂ ಫಸ್ಟ್ ಟೈಮ್ ನಾನು ಬಿಳಿ ಇಲಿ ನೋಡಿದ್ದು. ಕಾಣಿಸ್ತಿದೆಯಾ ನಿಮಗೆ? ನೋಡಿ ಅಲ್ಲಿ ಎಷ್ಟು ಗುಂಪು ಕಟ್ಕೊಂಡಿದೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಬಿಳಿ ಇಲಿ. ಅದು ಮೋಸ್ಟ್ಲಿ ಹಾವು ತಿನ್ನೋದಕ್ಕಂತ ಬಿಟ್ಟಿದ್ರೋ ಏನೋ ಗೊತ್ತಿಲ್ಲ. ಹಾವೆಲ್ಲಿತ್ತು ಅಲ್ಲೆಲ್ಲ ಕಡೆ ಕೂಡ ಇದು ಬಿಳಿ ಇಲಿಗಳಿದ್ವು. ಮತ್ತು ಹಾವು ಜೊತೆ ಮೊಲ ಕೂಡ ಬಿಟ್ಟಿದ್ರು. ಅದು ಏನಕ್ಕಂತ ನನಗೆ ಗೊತ್ತಾಗಲಿಲ್ಲ. ಮೇ ಬಿ ಅದೇನಾದರೂ ತಿನ್ನೋದಕ್ಕೆ ಹೆಬ್ಬಾವು ಇರೋ ಹತ್ರ ಬಿಟ್ಟಿದ್ರು. ನೋಡಿ ಹೆಬ್ಬಾವಿದೆ ಅಲ್ಲಿ, ಮೊಲ ಕೊಟ್ಟು ಬಿಟ್ಟಿದ್ರು. ಪಾಪ ಅನಿಸ್ತು, ಅದೇನಾದರೂ ತಿಂದ್ಬಿಟ್ರೆ ಹೆಬ್ಬಾವು ಅಂತ. ನೋಡಿ ಇಲ್ಲೊಂದು ಕಲ್ಲು ಕೆಳಗಡೆ ಬಚ್ಚಿಟ್ಕೊಂಡಿದೆ. ಹಾಗೆ ನನ್ನ ತಮ್ಮ ಎದುರಿಸ್ತಾ ಇದ್ದ, ಹಾವು ಹಾವು ಅಂತ ಭಯ ಪಟ್ಕೊಳ್ಳಿ ಅಂತ ಹಂಗೆ ಹೋಗ್ಬೇಕಾದ್ರೆ. ನೋಡಿ ಇಲ್ಲೊಂದು ಬಿಳಿ ಇಲಿ ಇದೆ. ನೋಡಿ ಚಮಿಲಿಯನ್ನು, ಇದು ಒಂದು ಮೂರೋ ನಾಲ್ಕೋ ಇತ್ತು. ಲೈಟ್ ಬ್ರೌನ್ ಕಲರು ಮತ್ತು ಗ್ರೀನ್ ಏನೋ ಇತ್ತು. ನೋಡಿ ಹೆಂಗೆ ಕುತ್ಕೊಂಡಿದೆ ಮರದ ಮೇಲೆ, ಅದು ನೋಡೋಕ್ಕೇ ಭಯ ಆಗ್ತಿತ್ತು. ಹಾಗೆ ನೋಡಿ ನನ್ನ ಮಗಂದು ಚೇಷ್ಟೆ, ಎಲ್ಲ ಸುತ್ತಾಡಿ ಸ್ವಲ್ಪ ಸುಸ್ತಾಯಿತು ಅಂತ ಕುತ್ಕೊಂಡಿದ್ವಿ. ಆವಾಗ ಇವನು ಮಾಡ್ತಿದ್ದಾನೆ, ಚೇಷ್ಟೆ ಮಾಡ್ತಿದ್ದಾನೆ.
ಸ್ಮೈಲ್ ರಾಜ, ಸ್ಮೈಲ್ ರಾಜ ಅವನು.
ಅವನಿಗಂತೂ ಸಖತ್ ಇಷ್ಟ ಆಗೋಯ್ತು. ಈ ಡೈಲಿ ಮನೇಲೇ ಕೂಡಾಕೊಂಡಿದ್ದು ಎಲ್ಲೋ ಒಂದು ಕಡೆ ಕರ್ಕೊಬಂದ್ಬಿಟ್ಟಿದ್ದೆ ನಮ್ಮಮ್ಮ ಅಂತ. ನೋಡಿ ನೆಕ್ಸ್ಟು ಇದು ಎಕ್ಸಿಟ್ ಹೋಗೋ ದಾರಿಯಲ್ಲಿ ಸೊ ಇನ್ನೂ ಸ್ವಲ್ಪ ಪಕ್ಷಿಗಳಿತ್ತು, ಅಲ್ಲಾಗೆ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತು ನೋಡಿ ಇಲ್ಲಿ ಸ್ವಲ್ಪ ಗಿಳಿಗಳಿತ್ತು. ಇವನಂತೂ ಬಾ ಹೋಗೋಣ ಮನೆಗೆ ಅಂದರೆ ಬರ್ತಾನೆ ಇಲ್ಲ, ಕಮ್ಮಿನೇ ಇಟ್ಕೊಂಡ್ಬಿಟ್ಟು ನೋಡ್ಕೊಂಡು ನಿಂತಿದ್ದ, ಹಾಗೆ ನೋಡ್ಕೊಂಡೇ ಇದ್ದಾನೆ. ಅದಾದಮೇಲೆ ಇಲ್ಲಿ ಒಂದು ಎರಡು ಮೊಸಳೆ, ಒಂದು ಎರಡು ಮೂರು ಇಲ್ಲಿ ಇತ್ತು. ಅದಾದಮೇಲೆ ಮತ್ತೆ ಹೋಗ್ಬೇಕಾದ್ರೆ ಅಲ್ಲಿ ಜಾಸ್ತಿ ಮೊಸಳೆಗಳಿತ್ತು. ಇಲ್ಲಿ ಯಾಕೆ ಸಪ್ರೇಟ್ ಬಿಟ್ಟಿದ್ರು ಅಂತ ಗೊತ್ತಿಲ್ಲ. ಇದು ಸ್ವಲ್ಪ ದೊಡ್ಡ ಮೊಸಳೆ ಇತ್ತು. ನೋಡಿ ವೈಟ್ ಪಿಕಾಕು. ನೋಡಿ ನಿಮ್ಮ ಮಕ್ಳಿಗೆಲ್ಲ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಕರ್ಕೊಂಡೋಗಿ ಒಂದ್ಸಲನಾದರೂ ಕರ್ಕೊಂಡೋಗಿ ಮಕ್ಕಳನ್ನ ತೋರಿಸಿ, ಇಂಥ ಜಾಗಕ್ಕೆ ಕರ್ಕೊಂಡು ಹೋಗಬೇಕು. ಎಲ್ಲರೂ ಬರೀ ಮಕ್ಕಳೆಲ್ಲ ಫೋನಲ್ಲಿ ಫೋಟೋದಲ್ಲಿ ನೋಡ್ತಿದ್ದಾರೆ. ಈಗಿನ ಕಾಲದಲ್ಲಂತೂ ಮಕ್ಕಳಿಗೆ ಯಾವ ಪಕ್ಷಿ ಪ್ರಾಣಿ ಎಲ್ಲ ಡೈರೆಕ್ಟಾಗಿ ನೋಡೋ ಅದೃಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಕಾಡೆಲ್ಲ ಹೋಗಿದೆ ಇವಾಗ. ಬೆಂಗಳೂರಲ್ಲಂತೂ ಅದೇ ಎಲ್ಲೋ ಒಂದು ನಾಯಿಗೆ ಸಾಕೊಂಡಿರ್ತಾರೆ ಅಷ್ಟೇ. ಮತ್ತು ಪಕ್ಷಿ ಪ್ರಾಣಿಗಳಿಗಂತೂ ಎಲ್ಲೂ ಜಾಗನೇ ಇಲ್ಲ, ಮರಗಳೇ ಇಲ್ಲ. ಇನ್ನು ಬೆಂಗಳೂರಲ್ಲಿ ಪಕ್ಷಿ ಪ್ರಾಣಿಗಳು ಎಲ್ಲಿ ಬರುತ್ತೆ ಅಲ್ವಾ? ಅಲ್ಲಿ ನವಿಲ್ದು ಬೋರ್ಡ್ ಇತ್ತು, ನನ್ನ ಮಗ ಫೋಟೋ ತೆಗ್ಸ್ಕೊತಿದ್ದ. ಅಲ್ಲಿ ವೈಟ್ ನವಿಲು ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಏನಿದೆ ಓದೋದನ್ನು ಮರಿಬೇಡಿ.
ಆ
ಪಕ್ಷಿಗಳ ಸೌಂಡು, ಪ್ರಾಣಿಗಳ ಸೌಂಡು ಎಲ್ಲ ಕೇಳೋಕ್ಕೆ ಒಂಥರ. ನೋಡಿ ಎಷ್ಟು ಮೊಸಳೆಗಳಿದೆ ಅಲ್ಲಿ. ದೊಡ್ಡ ಮೊಸಳೆ ಅಂದ್ಬಿಟ್ಟು ಏನೋ ಸಪ್ರೇಟಾಗಿ ಹಾಕಿದ್ರು ಅನಿಸುತ್ತೆ. ಒಂದು ಮೂರು ಸಪ್ರೇಟಾಗಿತ್ತು, ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿತ್ತು.
ಮನೋ.
ಹಾಗೆ ಕೆಲವೊಂದು ಫೋಟೋಸ್ನ ಕವರ್ ಮಾಡಿದ್ದೀನಿ. ಮತ್ತು ಎಕ್ಸಿಟಿಗೆ ಬಂದ್ವಿ. ಅದು ಕೆಲವೊಂದು ಪ್ರಾಣಿಗಳದ್ದು ಪಕ್ಷಿಗಳದ್ದು ನನಗೆ ಹೆಸರು ಅಷ್ಟು ಗೊತ್ತಿರಲಿಲ್ಲ ಕೆಲ, ಅದಕ್ಕೆ ಬೋರ್ಡ್ಗಳನ್ನ ಫೋಟೋ ತೆಕ್ಕೊಂಡಿದ್ದೆ ನೋಡಿ. ಮತ್ತು ನಿಮಗೂ ಇಷ್ಟ ಆದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಹೇಗೆ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗಾಗಲೇ ನಾವು ಹೋಗಿದ್ವಿ ಬನ್ನೇರುಘಟ್ಟ ಪಾರ್ಕಿಗೆ ಅಂತ ಅಂತ ಹೇಳೋರು ಅದನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಹೋಗಿದ್ದಾಗ ಎಸ್ ಯಾವ ಪ್ರಾಣಿ ಇತ್ತು, ಯಾವುದಾದ್ರೂ ಮಿಸ್ ಆಗಿದೆಯಾ ಇಲ್ಲಿ ಅಂತ ತಿಳಿಸ್ಕೊಡಿ. ನಿಮಗೆ ನಡೆಯೋಕ್ಕಾಗಲ್ಲ ಅಥವಾ ನಾ ಅಷ್ಟು ಸುತ್ತೋಕ್ಕಾಗಲ್ಲ ಅಂತಂದರೆ ಜೀಪ್ ಫೆಸಿಲಿಟಿನೂ ಇದೆ. ಅಥವಾ ಹೋಗಿ ಇಲ್ಲ ನಾವು ಸಫಾರಿಗೆ ಹೋಗಿ ನೋಡ್ತೀವಿ ಅಂದರೆ ಅದು ಸಫಾರಿಯಲ್ಲಿ ಕೂಡ ಹೋಗಿ ನೋಡ್ಬೋದು. ಬಟ್ ಒಂದು ಒಳ್ಳೆ ಪ್ಲೇಸ್ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು ನೋಡೋದಕ್ಕಾಗಲಿ ಮತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿ ಮಕ್ಕಳ ಜೊತೆ ಒಂದು ಟೂರಿಸ್ಟ್ ಪ್ಲೇಸ್ ಅಂದರೆ ನಾನು ರೆಫರ್ ಮಾಡ್ತೀನಿ ಇದನ್ನು. ಆಗಲೇ ತೋರಿಸಿದ್ನಲ್ವ, ಅದು ಏಷ್ಯಾದ ಕಪ್ಪು ಕರಡಿ, ಅದು ಒಂದೇ ಇದ್ದಿದ್ದು. ಮತ್ತು ಇದು ಏಮು ಅಂತೆ ನೋಡಿ. ಹಾಗೆ ಸಣ್ಣ ಮಾಂಸಾಹಾರಿ ವಲಯ ಅಂದರೆ ಇಲ್ಲಿ ಒಂದು ನಾಲ್ಕು ಅನಿಮಲ್ಸ್ ಇತ್ತು. ಗೋಲ್ಡನ್ ಜಾಕಲ್, ಗುಳ್ಳೆನರಿ, ನಮ್ಮ ಕಡೆ ಎಲ್ಲ ಗುಳ್ಳೆನರಿ ಅಂತ ಹೇಳ್ತೀವಲ್ಲ, ಮತ್ತು ಬೂದು ತೋಳ ಎಲ್ಲ ಇತ್ತು. ಹಾಗೆ ಇದು ಬೋಟಿಂಗ್ ಫೋಟೋ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮಮ್ಮನೂ ಫಸ್ಟ್ ಟೈಮ್ ಬ ಇದಕ್ಕೆ ಬಂದಿದ್ದು, ಮತ್ತು ನನ್ನ ತಮ್ಮನೂ ಕೂಡ ಫಸ್ಟ್ ಟೈಮು, ಇಬ್ಬರೂ ಕೂಡ ತುಂಬ ಖುಷಿ ಆಯಿತು. ಒಂದು ಒಂದು ಒಳ್ಳೆಯ ದಿನ, ಪೂರ್ತಿ ಒಂದು ದಿನ ಟೈಮ್ ಸ್ಪೆಂಡ್ ಮಾಡ್ಬೋದು ಅಲ್ಲಿ. ಮತ್ತು ಹಂಡ್ರೆಡ್ ರುಪೀಸ್ ಏನು ಜಾಸ್ತಿ ಆಯಿತು ಅಂತ ಏನಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡು ಬರ್ಬೋದು. ನಾವು ಮೈಸೂರು ಝೂ ಕೂಡ ಹೋಗಿದ್ವಿ, ಬಟ್ ಅಲ್ಲಿ ಸ್ವಲ್ಪ ಸುತ್ತಾಡಿ ಸುತ್ತಾಡಿ ಟಯರ್ಡ್ ಆಗುತ್ತೆ. ಬಟ್ ಇಲ್ಲಿ ಅಷ್ಟೊಂದು ಏನಿಲ್ಲ, ಎಲ್ಲ ಹತ್ತತ್ರನೇ ಇರುತ್ತೆ ಮತ್ತು ಜಾಸ್ತಿ ಸುತ್ತಾಡೋದೇನಿರಲ್ಲ. ಅದಕ್ಕೆ ಆರಾಮಾಗಿ ಹೋಗಿ ಮಕ್ಳ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೋಡ್ಕೊಂಡು ಬರ್ಬೋದು, ಫ್ಯಾಮಿಲಿ, ಮಕ್ಕಳು, ಫ್ರೆಂಡ್ಸು. ಹಾಗೆ ಸ್ನ್ಯಾಕ್ಸು, ಊಟ ಎಲ್ಲ ಹೊರ್ಗಡೆನೇ ಇರುತ್ತೆ, ನೀವೇನು ದೂರ ಹೋಗಬೇಕು ಅಂತ ಏನಿಲ್ಲ. ಹಾಗೆ ಈ ಬೋರ್ಡಲ್ಲಿರೋ ಸ್ಲೋಗನ್ನ ಮಾತ್ರ ಓದೋದಕ್ಕೆ ಮರಿಬೇಡಿ, ಅದು ಏನು ಅಂತ ಅರ್ಥ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.